Hi friends, welcome back to our channel. So Sunday ಬೆಳಗ್ಗೆನೇ ಲಾಗನ್ನು ಮಾಡ್ತಾಯಿದ್ದೀನಿ. ಸೊ ಈಗ ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಬೇಸಿಗೆಯಲ್ಲಿ ತುಂಬಾ ನಮಗೆ ನೀರೇ ಕುಡಿಬೇಕನ್ಸುತ್ತೆ. ಆಲ್ಮೋಸ್ಟು ದೊಡ್ಡದು ಹರವೆ ಇತ್ತು, ಅದು ಸ್ವಲ್ಪ ಲೀಕೇಜ್ ಆಗ್ತಾಯಿತ್ತು, ಅದರಿಂದ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ. ಚಿಕ್ಕದೊಂದು ಈ ರೀತಿ ಮೊಡಕೆ ಇತ್ತು, ಮೊಡಕೆಯಲ್ಲಿ ನಾನು ನೀರನ್ನು ಸ್ಟೋರೇಜ್ ಮಾಡ್ಕೊಂಡು ನಾನು ಅದರಲ್ಲೇ ಕುಡಿಯೋದು. ಹೊರಗಡೆ ಹೋಗಿ ಬಂದಿದ ತಕ್ಷಣವೂ ಸಹ ಇದರಲ್ಲೇ, ಮನೆಯಲ್ಲಿದ್ದಾಗೂ ಈ ಮಡಕೆ ನೀರನ್ನೇ ನಾನು ಯೂಸ್ ಮಾಡೋದು, ನ್ಯಾಚುರಲಾಗಿ ಇರುತ್ತೆ. ಮಗಳು ಮತ್ತು ಮನೆಯವರು ಏನು ಮಾಡ್ತಾರೆ ಅಂದರೆ ಫ್ರಿಜ್ಜಲ್ಲಿರೋ ನೀರನ್ನು ಕುಡಿತಾರೆ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಮಡಿಕೆಯನ್ನೇ ಬಳಸ್ಕೊಂಡು ನೀರನ್ನು ಕುಡಿತೀನಿ. ಎಷ್ಟು ನೀರು ಕುಡಿದ್ರೂ ದಾಹ ಅಂತೂ ಕಮ್ಮಿ ಆಗೋದಿಲ್ಲ. ನಮ್ಮ ಬಾಡಿಯಲ್ಲಿ ಸೆಕೆಯಲ್ಲೇ ಹೋಗ್ಬಿಡುತ್ತೆ. ಅಷ್ಟು ಬಿಸಿಲಿದೆ, ಅಷ್ಟು ನಮಗೆ ಟೆಂಪ್ರೇಚರ್ ಇದೆ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲೇ ಇಷ್ಟಿದೆ, ಇನ್ನು ಬೇರೆ ಕಡೆ ಎಲ್ಲ ಎಷ್ಟಿರ್ಬೋದು ಹೇಳ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತು ಸಂಡೇ ನಮ್ಮ ಮನೆಯಲ್ಲಿ ಕಾಮನಾಗಿ ನೋಡಿ ಈಗ ಎರಡು ರೆಸಿಪೀಸ್ ಅಂತೂ ಇದ್ದೇ ಇರುತ್ತೆ. ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು. ಚಿಕನ್ ಮೆಂತ್ಯ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ ಒಂದು ಅರ್ಧ ಕಪ್ ಮೊಸರು, ಹಾಗೆಯೇ ಅಚ್ಕಾರದ ಪುಡಿ ಖಾರಕ್ಕೆ 1.5 ಟೀ ಸ್ಪೂನ್, ಧನಿಯಾ ಪುಡಿ 1-2 ಟೀ ಸ್ಪೂನ್, ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಶಿನ, ಇದಿಷ್ಟನ್ನು ಹಾಕಿ ಮೊಸರಲ್ಲಿ ಗುರುಣೆ ಇರೋ ರೀತಿ, ಗುರುಣೆ ಇಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. 1 kg chicken, ಮೆಂತ್ಯ ಸೊಪ್ಪು, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಚೆನ್ನಾಗಿ ಬಿಸಿ ಆದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಓಕೆ, ನೀವು ಮೊಸರು ತಿನ್ನಲ್ಲ ಅಂದರೂ ಮೊಸರನ್ನು ಸ್ಕಿಪ್ ಮಾಡ್ಕೋಬೋದು. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ 2 ಟೀ ಸ್ಪೂನ್ ಎಣ್ಣೆ ಹಾಕಿ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗೋದ್ರೊಳಗೆ ಈ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂತಹ ಪೇಸ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಆ ಮಸಾಲೆ ಹಸಿ ಸ್ಮೆಲ್ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಈ ರೀತಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ಕೆಲವರು ಮೊಸರು ಇಷ್ಟಪಡಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ರುಬ್ಬಿರೋ ಅಂತಹ ಪೇಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡಿರೋ ಅಂಥದ್ದನ್ನ ಹಾಕ್ಕೊಂಡು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಅದು ಕುದಿಯೋಕೆ ಬಿಡೋಣ. ಕುದ್ದಿದ ನಂತರ ತೊಳೆದಿಟ್ಕೊಂಡಿರೋಂತಹ ಚಿಕನನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಲೆಗ್ ಪೀಸನ್ನು ಸಹ ಹಾಕ್ಸ್ಕೊಂಬಂದಿದ್ರು. ಇದೆಲ್ಲ ಅದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಮಸಾಲೆ ಜೊತೆ ಚಿಕನನ್ನು ಒಂದು ಕುದೆ ಬರೋ ತನಕ ಸ್ವಲ್ಪ ಹಾಗೇ ಮಿಕ್ಸ್ ಮಾಡಿಕೊಡೋಣ. ಕುದೆ ಬಂದು ಲಿಡ್ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಸೊ ಈಗ ಲಿಡ್ಡನ್ನು ಮುಚ್ಚಿ ಒಂದು 2 ವಿಷಲ್ ತೆಗೆಸ್ಕೊಳ್ಳೋಣ.
ಈಗ 2 ವಿಷಲ್ ಆಗಿದ ತಕ್ಷಣ ಕುಕ್ಕರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗಿದೆ ಮೆಂತ್ಯ ಸೊಪ್ಪಿನ ಚಿಕನ್ ಗ್ರೇವಿ. ನಾವು ಯಾವಾಗಲೂ ಒಂದೇ ರೀತಿ ಚಿಕನ್ ತಿಂದು ಬೋರ್ ಆಗಿರುತ್ತೆ. ಈ ರೀತಿ ವೆರೈಟಿ ಚಿಕನನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ರೀತಿಯೂ ಅಲ್ಲ, ಸಾಂಬಾರು ರೀತಿಯೂ ಅಲ್ಲ, ಆ ಕಂಟೆಸ್ಟೆನ್ಸಿಯಲ್ಲಿದೆ. ತುಂಬ ಚೆನ್ನಾಗಾಗಿದೆ, ನೋಡ್ತಾ ಇರ್ಬೋದು. ಸೊ ನೋಡಿದ್ರೇ ತಿನ್ನಬೇಕನ್ಸುತ್ತೆ, ಅಷ್ಟು ಚೆನ್ನಾಗಾಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ, ಈ ಚಿಕನ್ನನ್ನೇ ತವಾ ಫ್ರೈ ಅಂದರೆ ಸುಮಾರು ಒಂದು ಅರ್ಧ ಭಾಗದಷ್ಟು ಚಿಕನನ್ನು ಹಾಕ್ಕೊಂಡು ಯಾವುದೇ ರೀತಿ ಮಸಾಲೆ ಹಾಕೋಲ್ಲ, ಹಾಗೆ ಮೈಲ್ಡಾಗೆ ಇರಲಿ ಅಂದ್ಬಿಟ್ಟು ಚೆನ್ನಾಗಿ ತವದ ಮೇಲೆ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರಸಂ ಜೊತೆ ಚೆನ್ನಾಗಿರುತ್ತೆ, ಹಾಗೆಯೇ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲೆ ಖಾಲಿ ಆಗಿತ್ತು, ಅದನ್ನು ಸಹ ಹಾಕಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತ. ಇದು ಮನೆಯಲ್ಲೇ ಮಾಡಿರೋಂತಹ ಗರಂ ಮಸಾಲೆ ಪೌಡರು. ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ ಗರಂ ಮಸಾಲೆ ಯಾವ ರೀತಿ ಮಾಡೋದು ಅನ್ನೋದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಸಂಡೇ ಈ ರೀತಿ ಇತ್ತು. ಈ ರೆಸಿಪಿ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.